ಪ್ರಮುಖವಾಗಿ ತಮ್ಮ ಕ್ಷೇತ್ರದಲ್ಲೇ ಹಿನ್ನಡೆ ಆಗಿದ್ದು ಬಹಳ ಚರ್ಚೆ ಆಗ್ತಾ ಇದೆ.
ಹೌದು,
ಯಾಕೆ ಅಂತ ಎಲ್ಲಿ ಎಡವಟ್ಟಾಯ್ತು?
ನಾವು ಕೂತ್ಕೊಂಡು ಅದ್ರ ಬಗ್ಗೆ ನಾವು ಕೂಡ ನಮ್ಮ ಕಾರ್ಯಕರ್ತರು ನಾವು ಕೂಡ ವಿಚಾರ ಮಾಡಬೇಕಾಗಿದೆ. ಏನಾಗಿತ್ತು ಅಂದರೆ, ನಮ್ದು ಯಾವತ್ತಿದ್ರೂ ಕೂಡ ಟ್ರ್ಯಾಂಗ್ಯುಲರ್ ಫೈಟ್ ನಮ್ಮ ಕ್ಷೇತ್ರದಲ್ಲಿ. ನನ್ನ MLA ಇಲೆಕ್ಷನ್ನಲ್ಲಿ MES 45,000 vote ತೊಗೊಂಡಿತ್ತು. So MES BJP ಒಂದಾಯಿತು ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. Last time Belagavi by election ಏನಾಗಿತ್ತು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, ಆವಾಗ ಸತೀಶ್ ಜಾರಕಿಹೊಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು 4 ಲಕ್ಷ ಓಟ್ ತಗೊಂಡಿದ್ರು. MES ಅಭ್ಯರ್ಥಿ ಅವಾಗ 1,30,000 ಓಟ್ ತಗೊಂಡಿದ್ರು. ನಾವು ನಮ್ಮ ಲೀಡು 4,000ಕ್ಕೆ ಬಂದು ನಿಂತು. ಬಟ್ ಈ ಸಾರಿ ನಾವು 5,93,000 ಓಟ್ ತಗೊಂಡ್ರು ಕೂಡ ನಮ್ಮ ಲೀಡು ಅಷ್ಟೊಂದು ದೊಡ್ಡದಾಯಿತು. ಮತ್ತು ಸಂಪೂರ್ಣ ಬೆಳಗಾವಿ ಪಾರ್ಲಿಮೆಂಟ್ನಲ್ಲಿ MES candidate 9,000 vote ತಗೊಂಡು, ಬೈ ಎಲೆಕ್ಷನ್ನಲ್ಲಿ 1,30,000 ಓಟ್ ತಗೊಂಡಂಥ MES ಅದು ಬರೀ 9,000ಕ್ಕೆ ಸೀಮಿತ ಆಯಿತು. ಸೊ ಅನೇಕ ಕಾರಣಗಳಿದ್ದಾವೆ, ಇದನ್ನೆಲ್ಲ ನೋಡೋಣ ಮುಂದಿನ ದಿನದಲ್ಲಿ ಏನಾಯಿತು, ಎಲ್ಲಿ ತಪ್ಪಾಯಿತು.